Hi guys, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಒಂದು ರ್ಯಾಂಡಮ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣವೇ ಫ್ರೆಶ್ ಅಪ್ ಆಗಿ ಮಾಮೂಲಿ ಬಿಸಿನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡು ಕುಡಿಯುವಂಥ ಅಭ್ಯಾಸ. ಇದಾದಮೇಲೆ ಒನ್ ಅವರ್ ಬಿಟ್ಟು ಯಾವುದಾದ್ರೂ ಒಂದು ಫ್ರೂಟ್ಸ್ ತಿನ್ನೋದು ಇದ್ದರೆ, ಇಲ್ಲ ಅಂದರೆ ಚಪಾತಿನೋ ಏನಾದರೂ ಸಲಾಡು ಏನಾದರೂ ಮಾಡ್ಕೊಂಡು ತಿಂತೀನಿ. ಪಾಪು ಇರೋದ್ರಿಂದ ಅವಳಿಗೆ ಕಂಪ್ಲೀಟಾಗಿ ಅವಳಿಗೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅವಳಿಗೆ ಮುದ್ದೆ ಅಥವಾ ಏನಾದರೂ ಕಿಚಡಿ ಆ ಥರ ಏನಾದರೂ ಮಾಡಿಕೊಡ್ತೀನಿ. ಸೊ ಇವತ್ತು ಡ್ರ್ಯಾಗನ್ ಫ್ರೂಟ್ ಇತ್ತು ಅಂತ ಕಟ್ ಮಾಡಿ ತಿಂತಾಯಿದ್ದೀನಿ. ಸೊ ಪಾಪು ಕೂಡ ಇನ್ನೂ ಸ್ವಲ್ಪ ಹೊತ್ತು ಮಲಗಿದ್ಲು. ಅದಾದಮೇಲೆ ಇವತ್ತು ಸ್ವಲ್ಪ ಮನೆ ಕ್ಲೀನಿಂಗ್ ಐತೆ ಹಬ್ಬಕ್ಕೆ. ಹಾಗೆ ಒಂದು ಮೀಶೋಯಿಂದ ಪಾರ್ಸಲ್ ಬಂದಿತ್ತು, ಅದನ್ನು ಕೂಡ ರಿಸೀವ್ ಮಾಡಿಕೊಂಡೆ. ಸೊ ನಾನು ನೆಕ್ಸ್ಟು ವ್ಲಾಗ್ಗಳಲ್ಲಿ ತೋರಿಸ್ತೀನಿ ಏನೆಲ್ಲ ಬಂದಿದೆ ಮೀಶೋಯಿಂದ ಅಂತ. ಸೊ ಅದಾದಮೇಲೆ ನಮ್ಮ ಕ್ಯಾಂಡಿ ಬಂದಿದ್ಲು ಪಾಪುನ ಕರ್ಕೊಂಡು ಹೋಗೋದಕ್ಕೆ. ಸೊ ಅವಳನ್ನ ಕಳಿಸ್ಬಿಟ್ಟು ನಾನೊಂದಷ್ಟು ಕೆಲಸಗಳನ್ನೆಲ್ಲ ಮಾಡಿಕೊಂಡೆ.
ಈ ಕ್ರಾಸಲ್ಲಿ ಹೆಂಗೆ ಹೋಗ್ತೀರಾ?
ಹಿಂಗೆ
ಪಾಪ ಬಾಯ್. ಯಾಕೆ ಮೋ ಹೆಂಗಾಗೈತೆ ನೋಡಿ ಪಾಪ.
ಸರಿ ಬಾ. ಬ್ರೆಡ್ ಐತ್, ಬ್ರೆಡ್ ಪಪ್ಪಗೆ ಬ್ರೆಡ್ ಕೊಡೋಣ. ನಮ್ಮನೆ ನಾಯಿಗಳಿಗೆ ತಗೊಂಡಿದ್ದೆ,
ಪಾಪ ಹೆಂಗಾಗೈತೆ ನೋಡೋದು.
ಅವೇ ಅವಕ್ಕೆ ಹಾಕ್ತಾನೆ.
ಅಷ್ಟು ಆಗು.
ತಿನ್ನ ಸರಿ ಪಪ್ಪಿ, ಹೋಗೋಣ ನಾವು.
ನಾನಿವತ್ತು ಬಲಗಡೆ ಎದ್ದಿದ್ದೀನಿ, ಎಲ್ಲಿದ್ದವ ಇಷ್ಟು ದಿನ ಅನ್ಕಂತ.
ಮತ್ತೆ ಹಾಕಿಲ್ಲ ಇವಳು. ಏ
ನಾಯಿಗೆ ಇವಾಗ ಫುಲ್ ಖುಷಿಯಾಗಿರೋದು ನೀನು ಸಿಕ್ಕಿರೋದು.
ಪಾಪ ಅಲ್ಲ ಆಂಟಿ, ಪಾಪ.
ಹ್ಞೂ
ಬಾರ ನಮ್ಮ ಹತ್ರ ಊಟ ಅಂದ್ರೆ ಹಾಕ್ತೀನಿ.
ಅಡ್ರೆಸ್ ಕೊಟ್ಟು ಕಳಿಸ್ಬಿಟ್ರು.
ಸರಿ, ಇದು ಗಣಪತಿದು ದೇವಸ್ಥಾನಕ್ಕೆ ಹೋಗಿದ್ದೆ, ಎಷ್ಟು ಚೆನ್ನಾಗಿ ಮಾಡಿದ್ರು ಆಂಟಿ ತರ್ಸಕ್ಕೆ
ಎಲ್ಲಿ?
ಅಲ್ಲಿ. ಒಂದ್ ಸ್ವಲ್ಪ ತಾಳೆ ತಂದೆಲ್ಲ ಅಮ್ಮಂಗೆ.
ಹಾಂ ಹ್ಞೂ
ಏನಂಟಿ ಚೆನ್ನಾಗಿ ಮಾಡಿದಾರೆ ಗೊತ್ತಾ? ಹ್ಞೂ ಬಾಯ್.
ಅಯ್ಯೋ ಅಯ್ಯೋ
ಹಾ, ನಮ್ಮ ಇದು ಕಾಲೇಜ್ ಹತ್ರ ಇತ್ತಲ್ಲ ಗಣಪತಿ ದೇವಸ್ಥಾನ, ಎಷ್ಟು ನಾವು ಸ್ಟೇಟಸ್ ಹಾಕಿದೀವಿ ನೋಡಿ, ಎಷ್ಟು ಚೆನ್ನಾಗಿ.
ಹ್ಞೂ ದೇವಸ್ಥಾನದಾಗ ನಾಗಪ್ಪನ ಮಾಡಿದ್ರಾ?
ಅದು ನಾವು ಹಬ್ಬದ ದಿನ ಹಾಕೋದು.
ಹ್ಞೂ ಹಾಂ ಬಾಯ್ ಬಾಯ್ ಪಾಪು, ಪಾಪ ಪಾಪ ಬಾಯ್.
ಹೋಗ್ತೀವಿ, ಬಾಯ್. ಪಾಪ ಬಾಯ್ ಬಾಯ್ ಕಣ. ಆಂಟಿ ಏನಾರು ಇದ್ರೆ ಹಾಕಂಟಿ ಅನ್ನ ತನ್ನ ಪಾಪ.
ಹ್ಞೂ
ಬಾಯ್.
ಹ್ಞೂ ಏ ಇಲ್ಲ ಹೋಗು.
ಬಾರಂಟಿ ಆದ್ರೆ. ಹಾ ಬಾಯ್.
ಹ್ಞೂ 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 ಬಾಯ್.
ಬಾಯ್.
ಹ್ಞೂ ಹಾಂ.
ಆತಪ್ಪ. ಪಾಪ ಹೆಂಗಾಗ್ಬಿಟ್ಟೈತ್ ನೋಡು.
ಓಕೆ ಗಾಯ್ಸ್, ಈಗ ಫುಲ್ಲು ಮನೆ cleaning ನಡೀತಾ ಇದೆ. ಮನೆ ಕೆಲಸದ ಆಂಟಿ ಕೂಡ ಬಂದು ಹೆಲ್ಪ್ ಮಾಡ್ತವ್ರೆ. ಸೊ ಹಬ್ಬಗಳು ಬಂದ್ರೇ ಅಷ್ಟು ಫುಲ್ ಕ್ಲೀನಿಂಗು ಅದು ಇದು ಅಂತ ಹೆವಿ ಕೆಲಸ, ಬಟ್ ಅಷ್ಟೇ ಖುಷಿ ಇರುತ್ತೆ ಹಬ್ಬಗಳು ಬಂದರೆ. ಸೊ ಒಂದಷ್ಟು ಕೆಲಸಗಳೆಲ್ಲ ಆಗ್ತಾಯಿದೆ. ಈ ಕಡೆ ದೊಡ್ಡಮ್ಮನೂ ಎಲ್ಲ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ತಾ ಐತೆ. ಆಂಟಿಗೆ ಫುಲ್ ಬಿಟ್ಟರೆ ಅವ್ರಿಗೂ ಒಂಥರ ಹಿಂಸೆ ಪಾಪ. ಸೊ ಹಾಗಾಗಿ ಇಬ್ಬರೂ ಹೆಲ್ಪ್ ಮಾಡ್ತಾಯಿದ್ವಿ, ನಾನು ದೊಡ್ಡಮ್ಮ ಸೇರಿಕೊಂಡು. ಪಾಪುನು ಮತ್ತು ಅವ್ರ ಅಪ್ಪಾಜಿ ಊರಲ್ಲಿ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೊರಟಿದ್ದಾರೆ. ಸೊ ಇದು ನಾನು ಮೀಶೋದಲ್ಲಿ ಬೈ ಮಾಡಿದ್ದು ಪಾಪು ಡ್ರೆಸ್ಸು, ತುಂಬಾ ಚೆನ್ನಾಗಿ ಪ್ರಿಟಿಯಾಗಿ ಕಾಣ್ತಾ ಇದ್ಲು. ಸೊ ಅವರು ಕೂಡ ಹೊರಟರು. ಅವಳಿದ್ರೆ ಯಾವ ಕೆಲಸನೂ ಆಗೋದಿಲ್ಲ, ಸರಿ ಅಂತ ಅವಳನ್ನೂ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಅವಳನ್ನೂ ಕಳಿಸ್ಕೊಟ್ಟೆ. ಸೊ ಆಲ್ಮೋಸ್ಟ್ ಇಲ್ಲಿ ಕೆಲಸ ಕೂಡ ಆಗ್ತಾ ಬರ್ತಾ ಇದೆ. ಇದೆಲ್ಲ ಮುಗಿದ್ರೆ ಕಂಪ್ಲೀಟ್ ಕೆಲಸ ಎಲ್ಲ ಆಗುತ್ತೆ. ಸೊ ಯಾ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಬರಲಾ.